ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ. ಅಪ್ಪ ಮಾಡಿದ ಸಾಲಕ್ಕೆ ಏಳು ವರ್ಷದ ಹೆಣ್ಣು ಮಗಳನ್ನ ಕರೆದೊಯ್ದ ಮೈಕ್ರೋ ಫೈನಾನ್ಸ್ ಕಿರಾತಕರು. ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಲೋನ್ ಹಣಕ್ಕಾಗಿ ಅಪ್ರಾಪ್ತ ಬಾಲಕಿ ಮೇಲೆ ಹಲ್ಲೆ ಮಾಡಿದ ಫೈನಾನ್ಸ್ ಸಿಬ್ಬಂದಿ. ಮೈಸೂರು ಜಿಲ್ಲೆ ತಿ ನರಸೀಪುರ ಜಾಲಹಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ನೀಚ ಕೃತ್ಯ. ನಾಗರಿಕ ಸಮಾಜ ತಲೆ ತಗ್ಗಿಸುವ ಪ್ರಕರಣಕ್ಕೆ ಸಾಕ್ಷಿಯಾದ ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ. ಸಿಎಂ ಆದೇಶಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು don't care, ಅಮಾಯಕರ ವಿರುದ್ಧ ಆರ್ಭಟ. ತಾಳಿ ಅಡವಿಟ್ಟು ದುಡ್ಡು ಕಟ್ಟುತ್ತೇನೆ, ಸಂಜೆ ಬನ್ನಿ ಎಂದರು ಒಪ್ಪದ ಮೈಕ್ರೋ ಫೈನಾನ್ಸ್ ನೀಚರು. ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ನೀಚ ಕೃತ್ಯದಿಂದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಯೊಂದು ಕೇವಲ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಸಾಲದ ಬಾಕಿ ಹಣಕ್ಕಾಗಿ ಏಳು ವರ್ಷದ ಹೆಣ್ಣು ಮಗಳನ್ನ ಕರೆದೊಯ್ದ ಘಟನೆ ತಿ ನರಸೀಪುರ ತಾಲೂಕಿನ ಜಾಲಹಳ್ಳಿ ಎಂಬ ಗ್ರಾಮದಲ್ಲಿ ನಡೆದಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಕಟ್ಟುನಿಟ್ಟಿನ ಸುಗ್ರೀವಾಜ್ಞೆ ತಂದ್ರು ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮಾತ್ರ ತಪ್ಪಿಲ್ಲ. ಇದಕ್ಕೆ ಅವರ ತವರು ಜಿಲ್ಲೆ ಸಾಕ್ಷಿಯಾಗಿದೆ. ಜಾಲಹಳ್ಳಿ ಗ್ರಾಮದ ನಿವಾಸಿ ನವೀನ್ ಹಾಗೂ ಪತ್ನಿ ಪ್ರಮೀಳಾ ಮೈಕ್ರೋ ಫೈನಾನ್ಸ್ ಕಂಪನಿಯಿಂದ ಮೂವತ್ತು ಸಾವಿರ ಸಾಲ ಪಡೆದಿದ್ರು. ಹದಿಮೂರು ತಿಂಗಳು ಸರಿಯಾದ ಸಮಯಕ್ಕೆ ಲೋನ್ ಇಎಂಐ ಪಾವತಿಸಿದ್ದಾರೆ. ಗ್ರಹಚಾರವೆಂಬಂತೆ ಈ ತಿಂಗಳು ಹಣ ಪಾವತಿಸಲು ನಾಲ್ಕು ದಿನ ತಡವಾಗಿದೆ. ಇದೊಂದೇ ಕಾರಣಕ್ಕೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಗ್ರಾಮದ ನವೀನ್ ಮನೆ ಬಳಿ ಬಂದು ರಸ್ತೆಯಲ್ಲೇ ಕೂಗಾಡಿ ಕಂತಿನ ಹಣ ಪಾವತಿಸುವಂತೆ ನವೀನ್ ತಾಯಿಗೆ ಬೈದು ನಿಂದಿಸಿದ್ದಾರೆಂದು ತಿಳಿದು ಬಂದಿದೆ. ಮಂಡ್ಯ ಜಿಲ್ಲೆಯ ಪೂರಿಗಾಲಿ ಎಂಬ ಗ್ರಾಮದಲ್ಲಿದ್ದ ನವೀನ್ನ ಏಳು ವರ್ಷದ ಮಗಳಿಗೆ ನಿನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆಂದು ತೋರಿಸು ಎಂದು ಹೆಣ್ಣು ಮಗಳನ್ನ ರಸ್ತೆಯಲ್ಲಿ ಕೈ ಹಿಡಿದು ಎಳೆದಾಡಿ ಮಗುವನ್ನ ಹೆದರಿಸಿ ತಲೆಭಾಗಕ್ಕೆ ಹೊಡೆದೊಯ್ದು ಕರೆದೊಯ್ದಿದ್ದಾರೆ ಕಿರಾತಕರು. ನಾಲ್ಕು ದಿನ ತಡವಾಗಿದ್ದ ಕಾರಣ ನನ್ನ ಪತ್ನಿಯ ತಾಳಿ ಅಡವಿಟ್ಟು ಹಣ ಕಟ್ಟುತ್ತೇನೆ, ಸಂಜೆ ಬನ್ನಿ ಸಾರ್ ಎಂದು ಕೇಳಿಕೊಂಡಿದ್ರೂ ಕರಗದ ಫೈನಾನ್ಸ್ ಸಿಬ್ಬಂದಿಗಳ ಕಲ್ಲು ಮನಸ್ಸು ಕರಗಲೇ ಇಲ್ಲ. ನಮಗೆ ಈ ಕ್ಷಣವೇ ದುಡ್ಡು ಬೇಕೆಂದು ಟಾರ್ಚರ್ ನೀಡಿದ್ರು ಎಂಬ ವಿಷಯ ಬೆಳಕಿಗೆ ಬಂದಿದೆ. ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಮೈಕ್ರೋ ಫೈನಾನ್ಸ್ ಕಂಪನಿಗಳ ವಿರುದ್ಧ ಎಷ್ಟೇ ಆದೇಶ ಮಾಡಿದ್ರೂ ಸಿಎಂ ಮಾತಿಗೆ don't care ಎಂದಿವೆ ಪಾಪಿ ಸಂಸ್ಥೆಗಳು. ಈ ಘಟನೆಯಿಂದ ಸಾರ್ವಜನಿಕರು ಆಕ್ರೋಶಗೊಂಡಿದ್ದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಹೇಳಿ ಸರ್, ಏನಾಯಿತು ನಿನ್ನ?
ನಿನ್ನೆ ಸರ್ ಇವರು ನಾವು ಇಲ್ಲಿ ಮೈಸೂರಲ್ಲಿ ಆಟೋ ಓಡಿಸ್ಕೊಂಡಿರೋ ಸರ್. ನಮ್ಮ ವೈಫು ಅಲ್ಲೇ ಪುರಿಗಲ್ಲಿ ಹತ್ರ ಫ್ಯಾಕ್ಟ್ರಿಗೆ ಹೋಗೋದು, ಗನ್ಕಡಿ ಫ್ಯಾಕ್ಟ್ರಿಗೆ. ಇವರು ಜೊತೆಲೆ ಇವ್ರ ಜೊತೆಲೆ ಇದ್ದಿದ್ದು ಸರ್ ಪಾಪ ಪುರಿಗಲ್ಲಿ ಇರಬೇಕಾದ್ರೆ ಇವರು ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟಿದ್ರು. ನಮ್ಮ ಅಣ್ಣನೂ ಕೆಲ್ಸಕೊಂಡು ಇವಳು ಒಬ್ಬಳೇ ಮನೇಲಿದ್ದು. ಮನೆ ಡೋರು ಸರಿ ಇಲ್ಲ ಸರ್, ಲಾಕ್ ಆಗಲ್ಲ. ಬಂದ್ಬಿಟ್ಟು ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಎಲ್ಲಿ, ಬೋಳಿ ಮಕ್ಕಳು ಅಂಥವಳು ಇಂಥವಳು ಕೆಟ್ಟದಾಗೆಲ್ಲ ಮಾತಾಡೋದು. ನಮ್ಮ ಅಮ್ಮನ ಬಗ್ಗೆನೇ ಕೆಟ್ಟ ರೆಕಾರ್ಡಿಂಗ್ಸು ನನ್ನ ಹತ್ರ ಐತೆ ಸರ್. ತುಂಬ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಈ ಹುಡುಗಿ ತಲೆ ಮೇಲೆ ಹೊಡೆದ್ಬಿಟ್ಟು ಬಾ ನಿಮ್ಮ ಅಪ್ಪ ಅಂತ ತೋರ್ಸು ಬಂದ್ಬಿಟ್ಟು ಗಾರ್ಡ್ ಸೆಕ್ಷನ್ ಏರಿಯಾಕ್ಕೆ ಹುಡುಗಿ ಎತ್ತಾಕೋಕೆ ಯಾರು ಪರ್ಮಿಷನ್ ಕೊಟ್ಟವರು ಸರ್? ನಾನು ಅದನ್ನ ಮಾತ್ರ ಕೇಳ್ತಾ ಇರೋದು. ನಾನು ಲೋನು ಕಟ್ಸ್ಕೊಂಡಿದ್ದಾರೆ ಸರ್. ನಾನು ಹೆಂಡತಿ ತಾಳಿ ಅಡಗಿಟ್ಬಿಟ್ಟು ಲೋನು ಕಟ್ಟಿದ್ದೀವಿ ಸರ್, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಲೋನು ಕಟ್ಟಿದ್ದೀವಿ. ಯಾರಿಗೆ ಪರ್ಮಿಷನ್ ಕೇಳಿ ಮಗು ಕರ್ಕೊಂಡು ಹೋದ್ರು ಅವರು? ನಾನು ಅದಕ್ಕೆ ಕೇಳ್ತಾ ಇರೋದು ನಾನು.
ಈಗ ನಿನಗೇನಾದರೂ ಹೊಡೆದ್ರಮ್ಮ ಅವರು?
ತಲೆ ಮೇಲೆ ಸೇರ್ಸೋದು.
ಜೋರಾಗಿ ಮಾತಾಡಬೇಕು.
ತಲೆ ಮೇಲೆ ಸೇರ್ಸೋದು.
ಹೊಡೆದ್ರಾ? ಬೇರೆ ಏನಾದ್ರು ಕೇಳಿದ್ರಾ?